ಎಸ್ ಸರ್, ಫೈನಲ್ ಆಗಿ ಫುಲ್ ಮಿಲ್ ಸಿನಿಮಾ ಬರ್ತಾ ಇದೆ ರೋಣ, ಏನು ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಮೇಡಮ್, ಒಂದು ಇವತ್ತು ಕನ್ನಡ ಚಲನಚಿತ್ರರಂಗ ವಿಶ್ವ ಈ ಕಡೆಗೆ ನೋಡೋ ಅಷ್ಟರ ಮಟ್ಟಿಗೆ ತನ್ನದೇ ಆದಂಥ ಸಾಧನೆಯನ್ನು ಮಾಡಿದೆ. ವಿಶ್ವ ಚಲನಚಿತ್ರರಂಗಕ್ಕೆ ಕನ್ನಡದ ಒಂದು ಕೊಡುಗೆ ಕೂಡ ಇದೆ. ಸೊ ಆ ಕಾರಣದಿಂದ ಒಂದು ಚಲನಚಿತ್ರರಂಗದಲ್ಲಿ ಇರೋ ವಿಶೇಷತೆ ಏನು ಅಂದರೆ, ಅಥವಾ ನಮ್ಮ ಪ್ರೇಕ್ಷಕ ನೋಡೋದೇನು ಅಂದರೆ, ಪ್ರತಿ ಹಂತದಲ್ಲೂ ವಿಶೇಷತೆಯನ್ನು ಹುಡುಕ್ತಾ ಇರ್ತಾನೆ ಅವನು. ನನಗೆ ಈಥದ್ದು ಬೇಕು, ಈಥದ್ದು ಬೇಕು ಅಂತ ಅವನು ಸಂತೃಪ್ತ ಅಲ್ಲ ಅಥವಾ ತೃಪ್ತ ಅಲ್ಲ. ಅವನು ಪ್ರತಿಯೊಂದು ವಿಷಯದಲ್ಲೂ ಅನುಮಾನದಿಂದ ನೋಡ್ತಾನೆ, ಪ್ರತಿಯೊಂದು ವಿಷಯದನ್ನು ಇನ್ನೂ ಬೇಕು ಅಂತ ಆ ದಾಹವನ್ನು ಇವತ್ತು ಇಟ್ಕೊಂಡಿದ್ದಾನೆ. ಆ ಕಾರಣದಿಂದ ಯಾವುದಾದ್ರೂ ವಸ್ತನ್ನು ಕೊಟ್ಟರೆ ಅವನು ಸ್ವೀಕರಿಸ್ತಾನೆ. ನಾವು ಅದಕ್ಕೆ ನಾಟಕದಲ್ಲಾಗಲಿ ಅಥವಾ ಇದರಲ್ಲಾಗಲಿ, ನಾಟಕದವರೆಲ್ಲ ನಾವೆಲ್ಲ ಪ್ರೇಕ್ಷಕ ಮಹಾಪ್ರಭು ಅಂತ ಕರಿತೀವಿ, ಪ್ರೇಕ್ಷಕ ದೇವರುಗಳು ಅಂತ. ರಾಜ್ಕುಮಾರ್ ಅಂತ ಒಬ್ಬ ಉದಾತ್ತವಾದಂಥ ನಟ ಅಭಿಮಾನಿ ದೇವರುಗಳೇ ಅಂತ ಕರೀತಾರೆ. ಯಾಕೆ ಅಂದರೆ ಆ ಅಭಿಮಾನಿಗಳು ಉಳಿಸ್ಕೊಂಡ್ಬಿಟ್ರೆ, ಸತ್ರು, ಒಬ್ಬ ಕಲಾವಿದ ಸತ್ತೋದ್ರೂ ಕೂಡ ಅವರ ಹೃದಯದಲ್ಲಿ ಯಾವತ್ತೂ ಇರ್ತಾನೆ, ಪ್ರೇಕ್ಷಕರ ಹೃದಯದಲ್ಲಿ. ಸೊ ಆ ಕಾರಣದಿಂದ ನಾವೇನಾದ್ರು ಕೊಡೋದನ್ನು ಬಲವಾಗಿ ಅಥವಾ ಅವರಿಗೆ ಬೇಕಾದ್ದನ್ನು ಕರೆಕ್ಟಾಗಿ ಕೊಟ್ಬಿಟ್ರೆ ಅದನ್ನು ಗೆಲ್ಲಿಸ್ತಾನೆ. ಸೊ ಆ ಕಾರಣದಿಂದ ನಾವೆಲ್ಲ ಒಂದು ಒಳ್ಳೆಯ ತಂಡ, ಅಂದರೆ ನಮ್ಮಲ್ಲಿ ರಂಗಭೂಮಿಯ ಒಂದಷ್ಟು ಚಿಗುರುಗಳಿದ್ದಾವೆ, ಈ ಥರದ ಹಳೆ ಬೇರುಗಳಿದ್ದಾವೆ. ಈಗ ಚಲನಚಿತ್ರದಲ್ಲಿ 300 ಚಿತ್ರಗಳಲ್ಲೇ ಅಭಿನಯಿಸಿರುವಂಥ ಶರತ್ ಲೋಹಿತಾಶ್ವ ಅವರಿದ್ದಾರೆ, ಬಾಲಣ್ಣ ಅಂತ ಒಬ್ಬ ಕಾಂತಾರದಲ್ಲಿ ಮಿಂಚಿದಂಥ ಒಬ್ಬರಿದ್ದಾರೆ, ವಜ್ರಧೀರ್ ಸರ್ ಅಂತ ನೂರಾರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದಂಥವ್ರಿದ್ದಾರೆ, ಶ್ರೀಧರ್ ಸರ್ ಇದ್ದಾರೆ, ಅವಿನಾಶ್ ಸರ್ ಇದ್ದಾರೆ, ಸಂಗೀತ ಮೇಡಮ್, ಇದೆಲ್ಲ ಹಳೆಯ ಬೇರುಗಳು. ಇವ್ರನ್ನೆಲ್ಲ ಇಟ್ಕೊಂಡು ರಘುರಾಜನಂತಂಥ ಹೊಸ ಯುವಕ ಮತ್ತು ರಂಗಭೂಮಿಯಿಂದ ಬಂದ 80% ಕಲಾವಿದರು, ನನ್ನನ್ನು ಒಳಗೊಂಡಂತೆ ಅನೇಕ ಜನ ಕಲಾವಿದರು ಇದರೊಳಗೆ ಬಂದಿದ್ದೀವಿ. ಸೊ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಅಂತಾರಲ್ಲ, ಆ ಥರದ ಒಂದು ಅದ್ಭುತವಾದ ತಂಡ ನಮ್ಮದು. ಆ ಕಾರಣದಿಂದ ನಾವು ಹೊಸ ಥರದಲ್ಲಿ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಸತೀಶ್ ಒಬ್ಬ ಗ್ರಾಮೀಣ ಪ್ರದೇಶದ ಬಳ್ಳಾರಿಯ ಹುಡುಗ, ಹೊಸಕೋಟೆಯ ಒಂದು ಹಳ್ಳಿಯಲ್ಲಿ ಓಡಾಡುವಂಥ ಒಬ್ಬ ಹುಡುಗ, ಈ ಥರದ ಎಲ್ಲರೂ ಸೇರಿಕೊಂಡು ಹೊಸತನ್ನು ಕಟ್ಕೊಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಖಂಡಿತ ರೋಣ ಜನರ ಮನಸ್ಸನ್ನು ಗೆಲ್ಲುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ.
ಎಸ್ ಸರ್, ರೋಣ ಬಗ್ಗೆ ನಿಮ್ಮ ಫೈನಲ್ ವರ್ಡ್ಸ್.
ರೋಣ ನವೆಂಬರ್ 7ಕ್ಕೆ ರಿಲೀಸ್ ಆಗ್ತಿದೆ. ಎಲ್ಲರೂ ಬನ್ನಿ, ನಮಗೆ ನಿಮ್ಮ ಆಶೀರ್ವಾದ ಬೇಕು. ಪ್ರತಿ ಸಿನಿಮಾ ನಾವು ಹೇಗೆ ಪ್ರೀತಿಯಿಂದ ಮಾಡ್ತೀವೋ ಹಾಗೆ ಈ ಸಿನಿಮಾನೂ ಮಾಡಿದ್ದೀವಿ. ಸೊ ನೀವೆಲ್ಲರೂ ನೋಡಿ ನಮ್ಮನ್ನು ಆಶೀರ್ವದಿಸಿ. ಇಡೀ ರೋಣ ತಂಡಕ್ಕೆ, ನಮ್ಮ ಬ್ಯಾನರ್ಗೆ, ಅವ್ರ ಮುಂದೆ ಇನ್ನೂ ತುಂಬ ಸಿನಿಮಾ ಮಾಡೋಂಗಾಗಲಿ, ನಮ್ಮ ಹೀರೋ ಹೀರೋಯಿನ್ ಎಲ್ಲರಿಗೂ ಅವಕಾಶಗಳು ಸಿಗಲಿ, ನಮಗೂ ಸಿಗಲಿ. ನಿಮ್ಮೆಲ್ಲರಿಗೂ ಅದೇ ಕೇಳ್ಕೊತಿದ್ದೀನಿ. Thank you.
S, ಮೊದಲ cinema, first cinema, first hero ಅಂದರೆ ಏನೋ ಒಂಥರ ಸ್ಪೆಷಲ್, ಅದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ನಿಮ್ಮ ಸಿನಿಮಾ ಬರ್ತಾ ಇದೆ, ಫೈನಲ್ ವರ್ಡ್ಸ್ ಏನು ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ನವೆಂಬರ್ 7ಕ್ಕೆ ನಮ್ಮ ರೋಣ ಸಿನಿಮಾ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾಯಿದೆ.
ನೀವು ಕೊಡೋ 100-120 ರೂಪಾಯಿಗೆ ಯಾವುದೇ ರೀತಿ ಮೋಸ ಮಾಡ್ದಂಗೆ ನಿಮಗೆ ಪ್ರತಿಯೊಂದು ಎಲಿಮೆಂಟ್ಸ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ಫನ್ ಎಲಿಮೆಂಟ್ಸ್ ಇರ್ಬೋದು, ಪೊಲಿಟಿಕಲ್ ಡ್ರಾಮಾ ಇರುತ್ತೆ, ಡಿವೈನ್ ಇರುತ್ತೆ, ಆಮೇಲೆ ಆ್ಯಕ್ಷನ್ ಥ್ರಿಲ್ಲರ್ ಇರುತ್ತೆ, ಸಸ್ಪೆನ್ಸ್ ಉಳಿಯುತ್ತೆ. ಇದೆಲ್ಲನೂ ಕೂಡಿಸ್ಕೊಂಡು ಹೊಸ ತಂಡ ನಿಮ್ಮ ಮುಂದೆ ಬರ್ತಾಯಿದ್ದೀವಿ. ಜೊತೆಗೆ ಹಿರಿಯ ಕಲಾವಿದರನ್ನೆಲ್ಲರನ್ನೂ ಸೇರಿಸ್ಕೊಂಡು ಒಂದೊಳ್ಳೆ ಸಿನಿಮಾನ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನವಂಬರ್ 7ಕ್ಕೆ ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.